ಗಂಡಾದೆ ನಾನು. ಗಂಡಾಗಿಕ್ಕಿ ಇವಾಗ ಒಂದು ತಿಂಗಳಾಯಿತು. ಅಂದ್ರೆ ಕಿ ಒಂದು ಸಣ್ಣ ಚಿಕ್ಕ ಗಲಾಟೆ ಆಗಿತ್ತು ನಮ್ಮದು. ಆ ಗಲಾಟೆ ಟೈಮ್ದಲ್ಲಿ ಕಿ ನಾವೆಲ್ಲರೂ ಒಂದಾದೇವಿ.
ಹ್ಞೂ
ಒಂದಾಗಿ ಇವಾಗ ಕಿ ನನಗೆ Vijayapura ಗೋಳ್ಗುಮ್ಮಟ ಸ್ಟೇಷನ್ದವರು ಮಕ್ಕಳು ಸಪೋರ್ಟ್ ಕೊಟ್ಟರು.
ಹ್ಞೂ
ಅವ್ರ ಸಪೋರ್ಟ್ದಿಂತ್ರನೇ ನಾನು ಇವತ್ತಕ್ಕಿ ನಾಲ್ಕು ಜನದಾಗ ಮಾರಿ ತೋರಿಸೋ ಲಾಯ್ಕಿ ನಾನು ಇಳಿದು ಬಂದಿದ್ದೀನಿ.
ನಿನಗೆ ಹೊಡೆದಾರನ್ನ ಹಿಡಿದಿದ್ದಾರೆ.
ನನಗೆ ಅಂದ್ರೆ ಕಿ ಹಿಡಿದು ಹೊಡೆದಿದ್ದಾರೆ ಸರ್.
ಅವ್ರನ್ನೆಲ್ಲ Police ಹಿಡ್ಕೊಂಬಂದಾರ.
ಹಿಡ್ಕೊಂಡು ಬಂದಾರ ಸರ್. ಅವ್ರನ್ನ ಹಿಡ್ಕೊಂಡು ಬಂದು ಕಿಶಿರ್ ಅವ್ರು ಹಾಜರು ಆಲ್ರೆಡಿ ಆಗಿದ್ದಾರೆ. ಕಿ ಅವರು ಒಪ್ಕೊಂಡಿದ್ದಾರೆ ಕಿ ನಮ್ಮ ಕಡೆ ತಪ್ಪಾಗಿದೆ ಅಂತೇಳಿನೂ ಕ್ಷಮೆ ಕೇಳಿದ್ದಾರೆ.
ಅದೇ ನಿನ್ನ ಪರವಾಗಿ ಕೆಲಸ ಮಾಡ್ಯಾರ ಪೊಲೀಸರು.
ಹಾಂ, ನನ್ನ ಪರವಾಗಿ ನಮ್ಮ Vijayapura ಗೋಳ್ಗುಮ್ಮಟ ಸ್ಟೇಷನ್ದವ್ರು ನನಗೆ ಸಪೋರ್ಟ್ ಕೊಟ್ರು ಸರ್.
ಖುಷಿ ಅನ್ನಿಸ್ತದ.
ಖುಷಿ ಅನಿಸ್ತೈತೆ ಸರ್.
ಪೊಲೀಸರಿಗೆ thanks ಹೇಳ್ತೀವಿ ಹೆಂಗೆ
thanks ಹೇಳ್ಬೇಕಂತ ಐತ್ರಿ ಸರ್, ಆದ್ರೆ ಹೇಳ್ತೀನಿ ಕಿ ಅದ್ರ ಒಳಕ್ಕೆ ಒಬ್ಬರು ನಮ್ಮ ಮಹಿಳಾ ಮೇಡಮ್ ಅಂತ ಅದಾರ ಬೊಕ್ಕಳಕ್ಕಿ, ಅವ್ರು ನನಗೆ ಅವ್ರದಿಂದ ನನಗೆ ಸಪೋರ್ಟ್ ಆಗೈತೆ ಅಷ್ಟೇ.
ಹೇಳ್ಬೇಕು. ಹ್ಞೂ ಹ್ಞೂ ನಿನಗೆ ಪಾಪ ಹೆಲ್ಪ್ ಮಾಡಿದಾರೆ
ಹ್ಞೂ,
ಅವತ್ತೇನಾಯ್ತು ಘಟನೆ?
ನಿನಗೆ.
ನನಗಂದ್ರೆ ಆ್ಯಕ್ಚುಲಿ ಕಿ ಒಂದು ಮಕ್ಕಳಕ್ಕಿಂತ ಹೆಚ್ಚಿಗೆ ನನಗೆ ರಾತ್ರಿ ಆಗಲ್ಲ ನನ್ನ ಹಿಂಬಲ ಇದು ಮಾಡಿ ನನ್ನ ಒಂದು ಮಕ್ಕಳಕ್ಕಿಂತ ಹೆಚ್ಚು ನನಗೆ ಪ್ರಯತ್ನ ಮಾಡಿ ನನಗೆ ಇವತ್ತು ನನ್ನ ನಾಲ್ಕು ಮಂದಿ ಮಾರಿ ತೋರಿಸೋ ಲಾಯ್ಕಿಗೆ ಅವ್ರು ತಂದು ನಿಲ್ಲಿಸಿದ್ದು.
ಹ್ಞೂ ಒಟ್ಟು ಚಲೋ ಕೆಲಸ ಮಾಡ್ಯಾರ.
ಒಟ್ಟು ಒಳ್ಳೇದು ಕೆಲಸ ಮಾಡ್ಯಾರಂತೇಳಿ ಅವ್ರಿಗೆ ನನ್ನ ಕಡೆದಿಂದ ನನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ಹ್ಞೂ ಹ್ಞೂ
ಅವತ್ತೇನಾಯ್ತು ಘಟನೆ? ಏನಾಯ್ತು ಅವತ್ತು?
ಘಟನೆ ಏನಂದ್ರೆ ಸರ್, ಕಿ ಒಂದು ಚಿಕ್ಕ ಕಿ ಅವರು ಈಗ ಏನಾಗಿತ್ತಪ್ಪ ಅಂದ್ರೆ ಕಿ ನಾನೊಂದು ಹೆಣ್ಣು ಅನ್ನೋದು ಅಶ್ವಿನಿಗೆ ಗೊತ್ತಿರ್ಕಿಲ್ಲ.
ಹ್ಞೂ
ಅಶ್ವಿನಿಗೆ ಗೊತ್ತಿರಕ್ಕಿಲ್ಲ. ಆ ಟೈಮ್ದಲ್ಲಿ ಅಶ್ವಿನಿಗೆ ನಾನು ಒಂದು ಹೆಣ್ಣಂತ ಗೊತ್ತಾದ ಕೂಡಲೇ ಅವ್ರು ನನಗೆಲ್ಲರೂ ಬಂದು ಅಟ್ಯಾಕ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅಟ್ಯಾಕ್ ಮಾಡಿದ ಕೂಡಲೇ ನಾನು ಟೇಷನ್ಗೆ ಬಂದೀವಿ. ಅವತ್ತು ಟೇಷನ್ದಾಗ ನಾವು ಏನೂ ರಿಯಾಕ್ಷನ್ ಮಾಡಲಿಲ್ಲ.
ಹ್ಞೂ
ನಾವು ಟೇಷನ್ದವ್ರಿಗೂ ಏನೂ ತಿಳಿಸ್ಲಿಲ್ಲ.
ಹ್ಞೂ
ನಾನು ತಿಳಿಸ್ಲಾರ ಬಟ್ಟೆಗೆ ನಾನು ಹಂಗೆ ಹೋಗಿದ್ದಕ್ಕೆ ಇವತ್ತು ನಮ್ಮ Vijayapura ಗುಡ್ಡ ಗೋಳ್ಗುಮ್ಮಟ ಸ್ಟೇಷನ್ದವರೇ ತಂದು ನನಗೆ ಅಟ್ಯಾಕ್ ಯಾಕೆ ಮಾಡಿದ್ರು ಅಂದ್ರೆ ಸರ್, ನಾನು ಒಂದು ಇನ್ಸ್ಟಾಗ್ರಾಮ್ದಲ್ಲಿ ಅವ್ರಿಗೋಸ್ಕರ ಒಂದು ಕೀಳಾಗಿ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೆ ಸರ್.
ಅವತ್ತು ಅಟ್ಯಾಕ್ ಯಾಕೆ ಮಾಡಿದ್ರು ಅಂತ?
ಹ್ಞೂ
ಆ ವಿಡಿಯೋಗೋಸ್ಕರ ನನಗೆ ಹಿಡಿದವರು ಅಟ್ಯಾಕ್ ಮಾಡಿದ್ದು.
ಏನು ವಿಡಿಯೋ ಏನು ಮಾಡಿ?
ವಿಡಿಯೋ ಅಂದ್ರೆ ಕಿ ನನಗೆ ಹೊಡೆದಿದ್ರಗೋಸ್ಕರ ನಾನು ಸಿಟ್ಟಿಗಾಗಿ ಒಂದು ಬೈದು ಒಂದು ಬೇಗಳ ಬೈದು ವಿಡಿಯೋ ಹಾಕಿದ್ದೆ ಸರ್.
ಅದ ನಿಮ್ಮ ವೈಯಕ್ತಿಕವಾಗಿ.
ಹಾಂ, ವೈಯಕ್ತಿಕ ಅಂದ್ರೆ ಕಿ
ಹ್ಞೂ
ಅದಕ್ಕಿಂತ ಮೊದಲೇ ಹೊಡೆದಿದ್ರೇನು?
ಹಾಂ ಮೊದಲು ಹೊಡೆದಿದ್ರು ಸರ್. ಅದ್ರಗೋಸ್ಕರ ನಾನು ಬೈದು ಒಂದು ವಿಡಿಯೋ ಹಾಕಿದ್ದೆ.
ಹ್ಞೂ
ಆಮೇಲೆ ಕಿ ನಾನು ವಿಡಿಯೋ ಹಾಕಿದ ಕೂಡಲೇ ಅವ್ರು ಎಲ್ಲರೂ ಬಂದು ನನಗೆ ಅಟ್ಯಾಕ್ ಮಾಡಿದ್ರು ಸರ್ ಅಷ್ಟೇ.
ಹ್ಞೂ
ಅದಕ್ಕಿಂತ ಮೊದಲೇ ಯಾಕೆ ಹೊಡೆದಿದ್ರು ಅಂತ?
ಅದಕ್ಕಿಂತ ಮೊದಲು ಯಾಕಂದ್ರೆ ಸರ್, ಅಶ್ವಿನಿಗೆ ನನಗೆ ಹೊಟ್ಟೆ ಇದು ಆಗ್ತಾ ಇರ್ಕಿಲ್ಲ. ಅದಕ್ಕೋಸ್ಕರ ನಾನು ಅಶ್ವಿನಿಗೆ ಬೈದಿದ್ದೆ ಸರ್.
ಹ್ಞೂ
ಅಶ್ವಿನಿಗೆ ಬೈದ ಕೂಡಲೇ ಅಶ್ವಿನಿನ ಗುರು ಬಂದು ಹೊಡೆದಿದ್ರು. ಆದರೆ ಇವಾಗೆಲ್ಲ ಸರಿ ಪರಿಸರ ಆಗಿದೆ ಸರ್. ಈಕಿ ಇವಾಗ ಯಾವುದು ನಮಗೆ ಪ್ರಾಬ್ಲಮ್ ಇಲ್ಲ, ನ್ಯಾಯ ಸಿಕ್ಕಿದೆ ಸರ್.
ಒಳ್ಳೆ ನ್ಯಾಯ ಸಿಕ್ಕಿದೆ. ನಿನ್ನ ಹೆಸರು?
ನನ್ನ ಹೆಸರು ಸಚಿನ್ ರೆಡ್ಡಿ ಅಂತ ಸರ್.
ಓಕೆ.